Kalaburgi ನಗರದ ಕೃಷಿ ಜಾತ್ರೆಯಲ್ಲಿ ಖೂಬಾ ಸೈಲ್ ಕಂಡಿಷನರ್ ಗೊಬ್ಬರ ಮಳಿಗೆ ಪ್ರದರ್ಶನಕ್ಕೆ ಇಡುವ ಮೂಲಕ kalaburgi ಜಿಲ್ಲೆಯ ರೈತರಿಗೆ ಗೊಬ್ಬರದ ಕುರಿತು ಮಾಹಿತಿ ನೀಡುತ್ತಿದ್ದಾರೆ. ಕಲ್ಯಾಣ ಕರ್ನಾಟಕ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಸ್ಥೆ ವತಿಯಿಂದ kalaburgi ನಗರದ ಎಪಿಎಂಸಿ ಆವರಣದಲ್ಲಿ ಇಂದಿನಿಂದ 3 ದಿನಗಳ ಕಾಲ ಆಯೋಜಿಸಿರುವ ಸಾವಯವ ಕೃಷಿ ಜಾತ್ರೆಯಲ್ಲಿ ಖೂಬಾ ಸೈಲ್ ಕಂಡಿಷನರ್ ಗೊಬ್ಬರ ಮಳಿಗೆ ಪ್ರದರ್ಶನಕ್ಕೆ ಇಡುವುದರ ಮೂಲಕ kalaburgi, Bidar, Yadgir ಭಾಗದ ರೈತರಿಗೆ ಗೊಬ್ಬರದ ಕುರಿತು ಮಾಹಿತಿ ನೀಡುತ್ತಿದ್ದಾರೆ. ಇದರಿಂದ ರೈತರಿಗೆ ಗೊಬ್ಬರದ ಕುರಿತು ಅನೇಕ ರೀತಿಯ ಮಾಹಿತಿ ಲಭ್ಯವಾಗುತ್ತಿದೆ.
ನನಗೆ ಸರ್ ಅವ್ರು ಕೇಳಿದ್ರು, ಎಲ್ಲರೂ ಸಾವಯವ ಗೊಬ್ಬರ ಭಾಳ ಚಲೋ ಭಾಳ ಚಲೋ ತಮ್ದು ಹೇಳ್ತಾರೆ. ಇದ್ರಾಗ ಒಂದು ಮಾತು ನಾ ಏನು ಹೇಳ್ಬೇಕಂತೀನಂದ್ರೆ, ನೀವು ಯಾರದೇ ಗೊಬ್ಬರ ಇರಲಿ, ನೀವು ಒಂದು ನಿಂಬಲ್ಲಿ ಎಷ್ಟು ಗೊಬ್ಬರ ಟೆಸ್ಟ್ ಮಾಡ್ಬೇಕಂತೀರಿ ಅಷ್ಟು ಕುಂಡಗಳು ನೀವು ತಗೋರಿ. ಅವತ್ರದಾಗ ನಿಮ್ಮದೇ ಹೊಲ್ದಾನ ಮಣ್ಣು ಹಾಕಿ ಅವತ್ರೊಳಗೆ ಒಂದೊಂದು ಎರಿ ಹುಳ ಬಿಡ್ರಿ. ಆ ಎರಿ ಹುಳದ ಸಂಗಟ ಏನು ಮಾಡಿರಿ, ನೀವು ಯಾವ್ದು ನಿಮ್ಮ ಮನ್ಸಿಗೆ ಬಂದಿದ್ದು ಎಲ್ಲ ಕುಂಡಗಳಿಗೆ ಒಂದೇ ನಮ್ನಿ ಬೀಜ ಹಾಕಿ ಅದನ್ನ ಏನು ಮಾಡಿರಿ, ಯಾರ್ಯಾರ್ದು ಗೊಬ್ಬರ ಇರ್ತೈತಿ ಬೇರೆ ಬೇರೆ ಗೊಬ್ಬರಗಳನ್ನ ಆ ಕುಂಡಗಳಿಗೆ ಹಾಕ್ರಿ. ನೀವು ಆ ಬೆಳವಣಿಗೆ ನೋಡ್ರಿ, ಯಾವ ಕುಂಡದಾಗ ನಿಮ್ಮ ಎರಿ ಹುಳ ಸತ್ತಿತ್ತು, ಬೆಳೆ ಚಲೋ ಬಂದಿತ್ತಂದ್ರೆ ಅದು ಮುಟ್ಬೇಡ್ರಿ. ಯಾವ ಕುಂಡದಾಗ ಎರಿ ಹುಳ ಉಳಿದು ಯಾವ್ದು ಬೆಳೆ ಚಲೋ ಬಂದೈತಿ ಅಂಥ ಪ್ರಾಡಕ್ಟ್ ಮಾತ್ರ ನೀವು ಯೂಸ್ ಮಾಡಿರಿ. ಇದರಿಂದ ನಿಮ್ಮ ನೆಲನೂ ಚಲೋ ಇರ್ತೈತಿ, ನಿಮ್ಮ ಎನ್ವೈರ್ಮೆಂಟ್ ಚಲೋ ಇರ್ತೈತಿ, ನಿಮಗೆ ಫಲವಂತತೆನೂ ಚಲೋ ಬರ್ತೈತಿ. ಟೆಸ್ಟಿಂಗ್ ಸಲುವಾಗಿ ಭಾಳ ಇಂಪಾರ್ಟೆಂಟ್ ಪ್ಯಾರಾಮೀಟರ್ ಅದ, ರೈತರು ಇದನ್ನು ನೋಡ್ಕೋಬೇಕು ಅಂತ ನಂದು ರಿಕ್ವೆಸ್ಟ್.
ನೀವು ಕೂಡ ಕಣ್ಣಿನ ಸಮಸ್ಯೆ ಎದುರಿಸುತ್ತಿದ್ದೀರಾ? ಎಲ್ಲಿ ಚಿಕಿತ್ಸೆ ಪಡೆಯಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಮತ್ತ್ಯಾಕೆ ತಡ? ದೃಷ್ಟಿ ಐ ಆಸ್ಪತ್ರೆ kalaburgiಗೆ ಭೇಟಿ ನೀಡಿ. ಖ್ಯಾತ ಅನುಭವಿ ವೈದ್ಯರಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ, ಕಣ್ಣಿನ ಪರೀಕ್ಷೆ, ಹೊಲಿಗೆ ರಹಿತ ಶಸ್ತ್ರಚಿಕಿತ್ಸೆ, ಪೊರೆ ಆಪರೇಷನ್, ಲೇಸರ್ ಇಂಜೆಕ್ಷನ್ ರಹಿತ ಶಸ್ತ್ರಚಿಕಿತ್ಸೆ, ಸಕ್ಕರೆ ಕಾಯಿಲೆ ಇರುವವರಿಗೆ ಲೇಸರ್ ಚಿಕಿತ್ಸೆ, ದೂರದೃಷ್ಟಿ ದೋಷ ಹಾಗೂ ಸಮೀಪ ದೃಷ್ಟಿದೋಷದ ಸಮಸ್ಯೆಗೆ ಸೂಕ್ತ ಪರಿಹಾರ, ಕನ್ನಡಕದ ಸೌಲಭ್ಯ, ಕಾಂಟ್ಯಾಕ್ಟ್ ಲೆನ್ಸ್ ಅಳವಡಿಕೆ, ಇಷ್ಟೆಲ್ಲ ಸೌಲಭ್ಯ ಒಂದೇ ಸೂರಿನಡಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಗಚ್ಚಿನ ಮನಿ ಟವರ್, ಬಿಗ್ ಬಜಾರ್ ಮುಂದುಗಡೆ, Jagat circle, Kalaburagi. Phone number 7899328915.